ನಾವು ಇವತ್ತು ಮುಕ್ತ ಕಂಠದಿಂದ ಪ್ರಶಂಸೆ ಮಾಡಬೇಕಾಗಿದೆ. ವಿಶೇಷವಾಗಿ ನನ್ನ ಇಲಾಖೆಯಲ್ಲಿ ರೈಲ್ವೆ ಇಲಾಖೆಗೆ 2013-14ರಲ್ಲಿ ಏನು ಇದ್ದಂಥ ಅಲೋಕೇಶನ್ ಏನಿತ್ತು ಅದನ್ನ ಹೋಲಿಕೆ ಮಾಡಿದ್ರೆ 2013-14 ಮನಮೋಹನ್ ಸಿಂಗ್ ಅವರ ಕೊನೆಯ ಬಜೆಟ್ನಲ್ಲಿ ರೈಲ್ವೆಗೆ ಇಟ್ಟಿದ್ದ ದುಡ್ಡು 28,174 ಕೋಟಿ. ಇವತ್ತು 2023-24, 24-25ರಲ್ಲಿ ಈ ಸಾರಿ 2,40,200 ಕೋಟಿ ರೂಪಾಯಿಗಳನ್ನ ಈ ಸಾರಿಯ ಬಜೆಟ್ನಲ್ಲಿ ರೈಲ್ವೆ ಇಲಾಖೆ ಕೊಟ್ಟಿದ್ದಾರೆ. 2,40,200 ಕೋಟಿ. 24-25ಕ್ಕೆ 2,46,000, ಎರಡು ಎರಡು 24 20 2013-14ಕ್ಕೆ 2,40,200. ಈ ಸಾರಿಗೆ 2,65,200 ಕೋಟಿ ರೂಪಾಯಿಗಳನ್ನು ಈ ಸಾರಿ ಇಟ್ಟಿದ್ದಾರೆ.
ಈ ಸತಿ ಎಷ್ಟು ಸರ್?
2,65,000 ಕೋಟಿ,
2 ಲಕ್ಷ. ಅಂದ್ರೆ 2013ಕ್ಕೂ ಇಲ್ಲಿಗೂ
ಒಂದು 20,000 ಕೋಟಿ ಜಾಸ್ತಿ ಆಗಿದೆ. ಮತ್ತೆ ಹೊಸ ಯೋಜನೆಗಳಿಗೆ ಹೋದ ಸಾರಿನೂ ಕೂಡ 34,000 ಏನೋ ಇಟ್ಟಿದ್ರು, ಈ ಸಾರಿ 34,600 ಕೋಟಿ ರೂಪಾಯಿ ಇಟ್ಟಿದ್ದೇವೆ. ನಮಗೊಂದು ನಿಮಗೆ ಸಂತೋಷ ಸಂಗತಿ, ಡಬ್ಲಿಂಗ್ ಏನಾಗಿದೆ, 10 ವರ್ಷದಲ್ಲಿ 45,000 ಕಿಲೋಮೀಟರ್ ಆಗಿರೋದ್ರಿಂದ ಹಿಂದೆ ಇದ್ದಂತ ಸರ್ಕಾರದಲ್ಲಿ 50 ವರ್ಷದಲ್ಲಿ 8,500-9,000 ಡಬ್ಲಿಂಗ್ ಆಗಿತ್ತು. ಈ ಸಾರಿ 10,000 ಕಿಲೋಮೀಟರ್ ಆಗಿರೋದ್ರಿಂದ ನಮ್ಗೆ ಇನ್ನು ಉಳ್ಕೊಂಡಿರ್ತಕ್ಕಂಥ ಒಂದು ವರ್ಷದಲ್ಲೇ ಮೋಸ್ಟ್ಲಿ ಈ ಡಬ್ಲಿಂಗ್ ಲೈನ್ ಎಲ್ಲವೂ ಕೂಡ ಪೂರೈಸಬಹುದು ಅನ್ನೋ ದೃಷ್ಟಿಯಿಂದ 29,300 ಕೋಟಿ ರೂಪಾಯಿಗಳನ್ನ ನಾವು ಇವತ್ತು ಇಟ್ಟಿದ್ದೇವೆ. ಹೋದ ಸಾರಿ ಅದಕ್ಕೆ 35,000 ಕೋಟಿ ಇಟ್ಟಿದ್ವಿ. ಎಲೆಕ್ಟ್ರಿಫಿಕೇಶನ್ ಹೋದ ಸಾರಿಗಿನ್ನ ಈ ಸಾರಿ ನಾವು ಕಡಿಮೆ ಆಗಿದೆ, ಎಲೆಕ್ಟ್ರಿಫಿಕೇಶನ್ ಕೂಡ ಕಡಿಮೆ ಆಗಿದೆ, ಎಲ್ಲವೂ ಮುಗಿದಿದೆ. 6,470 ಕೋಟಿ ರೂಪಾಯಿ ಇಟ್ಟಿದ್ದೇವೆ. ಮತ್ತೆ ROB RUBಗೆ ಹೋದ ಸಾರಿ ಲೆವೆಲ್ ಕ್ರಾಸಿಂಗ್ಗಳಿಗೆ ರಾಷ್ಟ್ರದ ಪ್ರಧಾನಿಗಳ ಮತ್ತು ನಮ್ಮ ಆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವರವರ ಅನುಭವ ಏನಾಗಿದೆ, ಲೆವೆಲ್ ಕ್ರಾಸಿಂಗ್ ಇಂದ ಸಾಕಷ್ಟು ಅನಾಹುತಗಳಾಗ್ತದೆ ಅನ್ನೋ ದೃಷ್ಟಿಯಿಂದ ಹೋದ ವರ್ಷ ಅದ್ರ ಹಿಂದೆ 6,300 ಕೋಟಿ ರೂಪಾಯಿ ಇಟ್ಟಿದ್ರು. ಈ ಸಾರಿ 9,270 ಕೋಟಿ ರೂಪಾಯಿಗಳನ್ನ ಲೆವೆಲ್ ಕ್ರಾಸಿಂಗ್ಗಳಿಗೆ ನಾವು ಇಟ್ಟಿದ್ದೇವೆ. ಅದಲ್ಲದೆ ಆ ಕಸ್ಟಮರ್ಸ್ ಅಮ್ಯುನಿಟೀಸ್ ಅಂತ ಈ ಪ್ಲಾಟ್ಫಾರ್ಮ್ಗಳು ಮಾಡೋದು, ಮತ್ತೆ ವೈಟಿಂಗ್ ರೂಮ್ಗಳು ಮಾಡೋದು, ಬಾತ್ರೂಮ್ಗಳು ಮಾಡೋದು, ಮತ್ತೊಂದು ಈ ತರದ ಕೆಲಸಗಳಿಗೆ ಮೊದಲನೇ ಬಾರಿಗೆ 15,000 ಕೋಟಿ ರೂಪಾಯಿಗಳನ್ನ ರಾಷ್ಟ್ರದಲ್ಲಿ ಮೊದಲನೇ ದರ್ಜೆಗೆ ಏನು ಇವತ್ತು ಏರ್ಪೋರ್ಟ್ಗಳನ್ನ ಹೋಲಿಕೆ ಮಾಡುವಂತ ಮಟ್ಟದಲ್ಲಿ ಈ ರೈಲ್ವೆ ಸ್ಟೇಷನ್ಗಳನ್ನು ಕೂಡ ಮಾಡ್ತಾ ಇರೋದ್ರಿಂದ ಈ ಸಾರಿ ಅದಕ್ಕೆ 15,700 ಕೋಟಿ ರೂಪಾಯಿಗಳನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಸ್ಕೈ ವಾಕು, FOB, ಹೀಗೆ ಅನೇಕ ಪ್ಲಾಟ್ಫಾರಮ್ ಇವೆಲ್ಲವೂ ಕೂಡ ಮಾಡೋದಕ್ಕೆ ಅವರಿಗೆ ಒಂದು ಫ್ರೀ ಇದಾಗ್ತದೆ. ಕರ್ನಾಟಕಕ್ಕೆ 2009-14ರಲ್ಲಿ ಹಿಂದೆ ಇದ್ದಂಥ ಕಾಂಗ್ರೆಸ್ ಸರ್ಕಾರ 835 ಕೋಟಿ ಕೊಟ್ಟಿತ್ತು. ನಾವು ಈ ಸಾರಿ 7,500 ಕೋಟಿ ರೂಪಾಯಿಯನ್ನ ಅಭಿವೃದ್ಧಿಗೋಸ್ಕರವಾಗಿ ನಾವು 7,500 ಕೋಟಿ ಹೊಸ ಲೈನ್ಗಳನ್ನ ಹೊರತುಪಡಿಸಿ, ಹೊಸ ಲೈನ್ಗಳಿಗೆ ಇಲ್ಲಿ 34,000 ಇದು ಬಂದಿದೆ.
ಈ ವರ್ಷ ಎಷ್ಟು?
ಕೆಲವು ಕಾಮಗಾರಿಗಳೆಲ್ಲ ನಡೀತಾ ಇದೆ, ಅವೆಲ್ಲ ಹೊಸ ಲೈನ್ಗಳು ಬರ್ತವೆ. ಹಾಗಾಗಿ ಈ ಬಡ್ಜೆಟ್ ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಸಾಮಾನ್ಯ ಜನರ ನೋವನ್ನು ಅರ್ಥ ಮಾಡಿಕೊಂಡು ಬಡವರು ಕೂಡ ಈ ರಾಷ್ಟ್ರದಲ್ಲಿ ನೆಮ್ಮದಿಯಿಂದ ಬದುಕಬಹುದು ಅನ್ನೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಈ ಒಂದು ಬಡ್ಜೆಟ್ ನಮ್ಗೆಲ್ಲರಿಗೂ ಕೂಡ ಒಂದು ರೀತಿಯ ಚೈತನ್ಯವನ್ನು ತುಂಬಿದೆ. ನಾನು ಮುಕ್ತ ಕಂಠದಿಂದ ಈ ಬಡ್ಜೆಟ್ ಅನ್ನು ಸ್ವಾಗತಿಸೋ ಜೊತೆಯಲ್ಲಿ ನಮ್ಮ ಇಲಾಖೆಯಲ್ಲಿ ಏನು ಜಲಶಕ್ತಿ ಇದೆ, 4 ಗಂಟೆಗೆ ನಮ್ಮ ಮಂತ್ರಿಗಳೇ ಅದನ್ನ ಒಂದು ರಿವ್ಯೂ ಅನ್ನು ಇಟ್ಕೊಂಡಿದ್ದಾರೆ, ಅಲ್ಲಿ ಮಾಡ್ತಾರೆ. ಮತ್ತೆ ನಮ್ಮ ಅಶ್ವಿನಿ ವೈಷ್ಣವ್ ಅವರು ಕೂಡ ಒಂದೊಂದೇ ಒಂದೊಂದೇ ಮಾಡಿ ಅವರು ಕೂಡ ಇಂಡಿವಿಜುವಲ್ ಆಗಿ ನೋಡ್ತಾರೆ. ನನಗೆ ಎಷ್ಟು ಮಟ್ಟಿಗೆ ನನಗೆ ಮಾಹಿತಿ ಬೇಕೋ ಅದನ್ನ ನಾನು ತೆಗೆದುಕೊಂಡಿದ್ದೀನಿ. ನೀವು ಕೇಳ್ತೀರಾ ಅಂತ ಗೊತ್ತಿದ್ರಿಂದ ರೈಲ್ವೆ ಬೋರ್ಡ್ಗೆ ಹೋಗಿ ಅಲ್ಲೇ ಕುಳಿತುಕೊಂಡು ಕೆಲವು ಮಾಹಿತಿ ಪಡೆದಿದ್ದೀನಿ. ಒಂದು, ದೇಶದ ಮುಂದಿನ ಭವಿಷ್ಯಕ್ಕೆ ಏನು ಇವತ್ತು ಉದ್ಯೋಗ ಸೃಷ್ಟಿ ಇರ್ಬೋದು, ಕೌಶಲ್ಯ ಅಭಿವೃದ್ಧಿ ಇರ್ಬೋದು, ಮತ್ತೆ ನಮ್ಮ ಕ್ಯಾನ್ಸರ್ ರೋಗಿಗಳಿಗೆ ಔಷಧದ ವ್ಯವಸ್ಥೆ ಇರ್ಬೋದು, ಎಲ್ಲದರ ಮೇಲೂ ಕೂಡ ಬೆಳಕನ್ನು ಚೆಲ್ಲುವ ಜೊತೆಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥದಕ್ಕೆ ಭಾರತ ಸರ್ಕಾರ ಎಲ್ಲಾ ಸರ್ಕಾರಗಳ ಜೊತೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ನನ್ನ 45-50 ವರ್ಷದ ಅನುಭವದಲ್ಲಿ ಇದು ಒಂದು ರೀತಿಯ ದಿಕ್ಸೂಚಿಯಾಗಿದೆ. ಈ ಬಡ್ಜೆಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಒಬ್ಬ ಮಹಾನಾಯಕನ ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಅನ್ನುವ ಹೆಮ್ಮೆ ನನ್ನದಾಗಿದೆ.